ಫೆಬ್ರವರಿ 10ರಂದು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಕಚೇರಿಗೆ ಭೇಟಿ ನೀಡಿ Chikmagalur ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು ತಂದಿರುವ ಅನುದಾನ, ಸರ್ಕಾರದಿಂದ ಬಿಡುಗಡೆಯಾದ ವಿವರಗಳನ್ನು ಮಾಧ್ಯಮದ ಮೂಲಕ ಮತದಾರರಿಗೆ ತಿಳಿಸುವಂತೆ ಕೋರಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ತಿಳಿಸಿದ್ದಾರೆ.
ಮತದಾರರೇ ಉತ್ತರಿಸಿ ಅಂತಕ್ಕಂಥ ಬಿಜೆಪಿಯ ಮುಖಂಡರ ಅಭಿಯಾನದಲ್ಲಿ ಮೊನ್ನೆ 10ನೇ ತಾರೀಕು ನಮ್ಮ ಶಾಸಕರ ಕಚೇರಿಗೆ ಬಂದು ಅವರು ಒಂದು 13 ಅಂಶಗಳ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡಿ ಮತದಾರರಿಗೆ ಅಂತಕ್ಕಂಥ ವಿಚಾರವನ್ನು ಬಂದು ಹೇಳೋದಕ್ಕೆ ಇಷ್ಟ ಬಂದಿದ್ದಾರೆ. ಆದರೆ ಬಿಜೆಪಿಯ ಮುಖಂಡರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ, ಕೇವಲ 6 ತಿಂಗಳಲ್ಲಿ ಹುಟ್ಟಿದ ಮಗು ಬದುಕೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಸರ್ಕಾರ ಬಂದು 8 ತಿಂಗಳು ಆಗಿದೆ ಅಷ್ಟೇ. ಆದರೆ ಹಿಂದೆ ನೀವು 2008ರಲ್ಲೂ ಕೂಡ 104 ಜನ ಗೆದ್ರಿ, 2018ರಲ್ಲಿ 110 ಜನ ಗೆದ್ರಿ. ಆಪರೇಷನ್ ಕಮಲದ ಮುಖಾಂತರವಾಗಿ ಈ ಜನತೆ, ಈ ರಾಜ್ಯದ ಜನತೆಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರಿ. ಆದರೆ ಯಾವತ್ತೂ ಕೂಡ ನೀವು ಜನಪರವಾದ ಕೆಲಸವನ್ನು ಮಾಡಲಿಲ್ಲ. ಆದರೆ ಇತ್ತೀಚೆಗೆ ಕೇವಲ 8 ತಿಂಗಳು ಬಂದಂಥ ನಮ್ಮ ಸರ್ಕಾರದ, ನಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ ಮಾತನಾಡೋದಕ್ಕೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ಕಾರಣ ಇಷ್ಟೇ, ಹಿಂದೆ ಇದ್ದಂಥ ಸುಮಾರು 60 ಕೋಟಿ ಹಣವನ್ನು ಮರುಮಂಜೂರಾತಿ ಮಾಡಿಸಿ ಬಂದಿದ್ದಾರೆ. ಮತ್ತು ಈಗ ಮತ್ತೆ ಪುನಃ ಸುಮಾರು 90 ಕೋಟಿಗೆ ಹೆಚ್ಚು ಹಣವನ್ನು ತಂದು ಇವತ್ತು ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಿಗೆ ಕೆಲಸ ಮಾಡುವಂಥ ಒಂದು ವಿಚಾರವಾಗಿ, ಯಾಕೆಂದರೆ ಅವರು 4 ಬಾರಿ ನಗರಸಭಾ ಸದಸ್ಯರಾಗಿದ್ದರು, ಅನುಭವಿ ರಾಜಕಾರಣಿಯಾಗಿ, ರೈತನ ಮಧ್ಯಮ ವರ್ಗದ ರೈತನ ಮಗನಾಗಿರೋದ್ರಿಂದ ಎಲ್ಲ ವಿಚಾರ ಗೊತ್ತಿದ್ದರಿಂದ ಎಲ್ಲ ಸಮಾಜವನ್ನು ಗುರುತು ಮಾಡಿ ಇವತ್ತು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ನೀವು ಭಾವನಾತ್ಮಕ ವಿಚಾರವನ್ನು ಇಟ್ಟು ರಾಜಕಾರಣ ಮಾಡಿದಿರಿ. ಆದರೆ ನಾವು ಭಾವನಾತ್ಮಕ ವಿಚಾರವನ್ನು ಬಿಟ್ಟು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ರಾಜಕಾರಣವನ್ನು ಮಾಡಿ ನಿಮ್ಮ ವಿರುದ್ಧವಾಗಿ 19 ವರ್ಷಗಳ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು Chikmagalur ಇನಲ್ಲಿ ಶಾಸಕರನ್ನು ಕಂಡಿದ್ದೇವೆ. ಆದರೆ ಈ ಥರ ಯಾವತ್ತೂ ಕೂಡ ನಾವು ನಿಮ್ಮ ಥರಕ್ಕೆ ಬಿಜೆಪಿ ಕಚೇರಿಗೆ ಬಂದಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಆದರೆ ಇವತ್ತು ಬಿಜೆಪಿಯ ಕಾರ್ಯಕರ್ತರು ಯಾವ ರೀತಿ ಇದ್ದೀರಿ ಅಂದರೆ, ಕೆರೆಯ ಮೀನನ್ನ ತೆಗೆದು ದಡಕ್ಕಾಕಿದ್ರೆ ಯಾವ ರೀತಿ ಒದ್ದಾಡ್ತಿದ್ರೋ ಆ ರೀತಿಯಾಗಿ ಒದ್ದಾಡ್ತೀರಿ. ಕೇವಲ 8 ತಿಂಗಳು ಹಿಂಗಾದರೆ ಇನ್ನು 4.25 ವರ್ಷ ಇನ್ನು ಹೆಂಗಿರ್ತೀರಿ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಕಾರ್ಯಕರ್ತರಿಗೆ ತಿಳಿಸೋಕೆ ಇಚ್ಛೆ ಪಡ್ತಾ ಇದ್ದೇನೆ ಅಷ್ಟೇ.
ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್, ಜಾವೀದ್, ನಾಗೇಶ್, ರಾಘವೇಂದ್ರ ರಾಯ್, ಸುರೇಶ್ ಉಪಸ್ಥಿತರಿದ್ದರು.